ನಮಸ್ಕಾರ ಅಮ್ಮ.
ನಮಸ್ಕಾರ ರೀ.
ನಿನ್ನ ಹೆಸರೇನಮ್ಮ?
ನಿಂಗಮ್ಮ ರೀ ನನ್ನ ಹೆಸರು.
ನಿಂಗಮ್ಮ. ಶಾಲಿ ಏಟತ್ತು ಓದಿರಿ?
ಹ್ಞೂ, ಓದಿಲ್ಲ ರೀ. ಏ ಓದಿಲ್ಲ ರೀ ಸಾಲಿನ.
ಓದಿಲ್ಲ?
ಇಲ್ರಿ, ಓದಿಲ್ಲ.
ಹ್ಞೂ.
ಅವಾಗಿನ ಕಾಲಕ್ಕೆ ಯಾವ ಸಾಲಿ ಕಲ್ಸ್ಬೇಕ್ರಿ ನಿಮ್ಗೆ?
ಇದ್ದಿಲ್ಲ ನಿಮ್ಮ ಶಾಲೆ?
ಇದ್ದಿಲ್ರಿ.
ಹ್ಞೂ
ತೆಲ್ಗೆ ಅರ್ಬಿ ಕಟ್ಕೊಂಡ್ ಬೇನಣ್ಣ ಅದು ಕಟ್ಗೆ ತರೋದು, ಇಂಥದ್ದು ಮಾಡಕ್ಕೆ ಆಡ್ ಕಾಯಕ್ಕೆ ಹಚ್ಚೋದು, ಎಮ್ಮಿಗೊಡ್ಡು ಕಾಯಕ್ಕೆ ಹಚ್ಚೋದು, ಬರೇ ಇದು ದಗದ ಅವಾಗ.
ಹ್ಞೂ. ಇಂಥ ದಗದ ಮಾಡ್ರಿ.
ಹ್ಞೂ,
ಓದ್ಲಿಲ್ಲ, ಶಾಲೆ ಇದ್ದಿಲ್ಲನೋ ಅವಾಗ?
ಸಾಲಿ ಇತ್ತು ಬಿಡ್ರಿ, ಮನ್ಯಾಗ ಓದಿಸ್ತಿದ್ದಿಲ್ರಿ ಅಟ.
ಹ್ಞೂ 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 ಹ್ಞೂ
ಮನ್ಯಾಗ ಯಾರು ಕಳಿಸ್ಬೇಕ್ರಿ ಸಾಲಿಗೆ?
ಹ್ಞೂ.
ಸಾಲಿ ಪಾಲಿ ಏನಿಲ್ಲ ಬಿಡ್ರಿ ಅವಾಗಿನ. ಈಗಿನ ಎಲ್ಲ ಸಾಲಿ ಸಂದ ಈಗೆಲ್ಲ ಅದಾವ.
ಎಲ್ಲ ಅದಾವ ಈಗ. ಹ್ಞೂ.
ಅವಾಗ ಎಲ್ಲಿ ತರ್ಬೇಕ್ರಿ
ಈಗ ರಾಶಿ ಮಾಡಾಕ, ಆ ರಾಶಿ ಮಾಡೋದ್ರದ್ ಬಗ್ಗೆ ಕಣ ಮಾಡ್ತಿದ್ರಲ್ಲ ಅಮ್ಮ, ಕಣ ಹೆಂಗೆ ಮಾಡ್ತಾರ ಅನ್ನೋದ್ರ ಬಗ್ಗೆ ಮಾಹಿತಿ ಹೇಳ್ತೇವ?
ಹಾಂ, ಹೇಳ್ತೀವಲ್ರಿ ಮತ್ತೆ ಹೇಳಿ ನೋಡ್ರಿ.
ಹಾಂ, ಹೆಂಗೆ ಮಾಡ್ತಿದ್ರವ?
ಕಣ ಕೆರ್ದು.
ಹಾಂ, ಅಲ್ಲಮ್ಮ, ನೀನು ಕಣ ಮಾಡಿಲ್ಲ ಏನಿಲ್ಲ, ಹಂಗ ರಾಶಿ ಮಾಡಕತ್ತೀರಿ.
ಹ್ಞೂ,
ಅಲ್ಲಮ್ಮ, ಕಣ ಯಾಕೆ ಮಾಡಲ್ಲ ಈಗಿನ ಕಾಲದೊಳಗೆ?
ಈಗ ದಣ್ಕನ್ಗಿಲ್ರಿ ಮಂದಿ.
ದಣ್ಕನಾಗಲ್ಲ.
ಹಾಂ, ದಣ್ಕನ್ಗಿಲ್ರಿ ಅದು ಕಣನ.
ಎದಕ್ಕಮ್ಮ ಅಂತ ಪರಿ ಏನು ತ್ರಾಸ ಐತೆ ಅದು?
ಅದನ್ನ ಕಣ ಕೆರಿಬೇಕ್ರಿ.
ಹೆಂಗೆ ಮಾಡ್ಬೇಕಮ್ಮ ಕಣ, ಹೆಂಗೆ ತಯಾರು ಮಾಡ್ಬೇಕು?
ಕಣನ ಕೆರಿಬೇಕ್ರಿ. ಅದನ್ನ ಮಣ್ಣೆಲ್ಲ ಸತ್ತು ಮಣ್ಣು ತೆಗೆದು ಗಟ್ಟಾಗತನ ತೆಗಿಬೇಕ್ರಿ ಅದನ್ನ.
ಹ್ಞೂ ಹ್ಞೂ
ತೆಗೆದು ಆಮೇಲೆ ಒಂದು 7-8 ದಿನ ಸಗಣಿ ಕುಟ್ರಿ ಹಾಕ್ತೀವಿ ರೀ.
ಹ್ಞೂ
ಸಗಣಿ ಕುಟ್ರಿ ಹಾಕಿ ಕಣಕ್ಕೆ ನೀರು ಹೊಡೆದು ಮತ್ತು ಸಗಣಿ ಏರ್ಕೊಂಬಂದು ಸಗಣಿ ಕದಡು ಮಾಡಿ ಉಗ್ಗಿ ಮತ್ತು ಮ್ಯಾಗ ನೀರು ಹೊಡೆದು ಒಂದು ರಾತ್ರಿ ಅಲ್ಲೇ ಬಿಟ್ಟು ಬಿಡೋದ್ರಿ ಅದನ್ನ.
ಹ್ಞೂ
ಬೆಳ್ತನ ನೆನೆಯಂಗೆ ನೆನೆಯಂಗೆ ಬಿಟ್ಟು ಒಂದು ತುಂಬಿ ಬಿಂದಿ ನಡ್ಬರ್ಕಿಟ್ಟು ಮನೆಗೆ ಹೋಗ್ಬಿಡ್ತೀವಿ ರೀ.
ಹ್ಞೂ.
ಇಷ್ಟೊತ್ತಿಗೆ ನೀರು ಹಾಕ್ಬೇಕು ರೀ ಕಣಕ್ಕೆ.
ಅದು ಬಿಂದಿಗೆ ಎದಕ್ಕೆ ಇಡ್ತಾರೆ ಅಮ್ಮ?
ಅದು ಬಿಂದಿಗೆ ರೀ ಹಂಗೆ ಇಡ್ಬೇಕಂತ್ರಿ. ಅದು ಹಿಂದ್ಲ ಕಾಲದ ಪದ್ಧತಿ ರೀ ಅದು, ಅಲ್ಲಿದ್ದ ನಡೆದಿದ್ರಿ ಅದು.
ಅದಕ್ಕೆ ಇಡ್ತಾರ
ಅದಕ್ಕೆ ಇಟ್ಟು ಹೋಕ್ಕಾರ್ರಿ. ಮತ್ತು ಮುಂಜಾನೆ ಬಂದು 6 ಎತ್ತು 8 ಎತ್ತು ಕಟ್ಟಿ ತುಳಿಸ್ತಾರೆ ರೀ ಅದನ್ನು ಕಣ ಸಗಣಿನ ತುಳಿಸಿ ಅದು ಕಣ ಗಟ್ಟಿಯಾಗತನ ತುಳಿಸ್ತಾರೆ ರೀ.
ಈ ಸಗಣಿನ. ಹ್ಞೂ ಹ್ಞೂ
ತುಳಿಸಿ ಹಿಂದಗಡೆ ಗಟ್ಟಿಗಿಂದ ಬಿಟ್ಟು ರೂಲ್ ಗುಂಡು ಹೊಡಿತಾರೆ ರೀ.
ಹ್ಞೂ ಹ್ಞೂ
ರೂಲ್ ಗುಂಡು ಹೊಡೆದು ಆಮೇಲೆ ಮತ್ತೆ ಸಗಣಿ ಹಾಕಿ ಮತ್ತೆ ಸಾರಿಸ್ಬೇಕು ರೀ.
ಹ್ಞೂ ಹ್ಞೂ.
ಅವಾಗ ಕಣ ಗಟ್ಟಿ ರೀ ಅದು.
ಗಟ್ಟಿ ಆಗತ್ತಾ?
ಹ್ಞೂ
ಅವಾಗ ಕಣ ರೆಡಿ ಆತು.
ಹ್ಞೂ, ಕಣ ರೆಡಿ. ಏ ಮೊಳ ತಗೊಂತಾರೆ ರೀ, ಅಗಲ ದುಂಡು ಚೊಕ್ ಚೊಕ್.
ಹೌದಲ್ಲ? ಎಷ್ಟು ಮೊಳ ಇರ್ತೈತೆ ಅದು?
ಹ್ಞೂ, ಅದು ಎಷ್ಟು ಮೊಳ ಇರ್ತೈತೆ ಅನ್ಬೇಕ್ರಿ. ಇಲ್ಲಿ ಐತಲ್ರಿ ಇದು ಕಣ.
ಐತೇನೋ ಇಲ್ಲಿ?
ಹ್ಞೂ, ಇಲ್ಲಿ ಐತಲ್ರಿ, ಇಲ್ಲಿ ಐತಲ್ರಿ,
ಎಲ್ಲಿತ್ತು ಕಣ?
ಇದರಿ ಭವನ ಇಲ್ಲ.
ಇಲ್ಲಿ ಐತಲ್ಲ ಬೆಳ್ಳಿ ಇಟ್ಟಿವಲ್ರಿ.
ಹಾಂ, ಇದ್ರಷ್ಟು ಕಣ ಆಗತ್ತೆ.
ಹಾಂ, ಅದ್ರಷ್ಟು ಕಣ ರೀ ದುಂಡಕ್ಕೆ.
ಇದ್ರಷ್ಟು ದುಂಡಕ್ಕೆ ಮಾಡ್ತಾರೆ ಕಣ. ಏನಂತ
ಮತ್ತು ಅದನ್ನು ಕಣ ಸಾರಿಸಿ ಮತ್ತೆ ಒಮ್ಮೆ ಎಲ್ಲ ಜಳ ತಗೊಂಡು ಮ್ಯಾಗಳದಷ್ಟು ಬಳಿಬೇಕು.
ಬಳಿಬೇಕು. ಹ್ಞೂ.
ಬಳಿದು ಸಜ್ಜಿ ಸೊಪ್ಪಿ ಸುಟ್ಟು ಬಂಟನ್ ಹಾಕ್ತಾರೆ ರೀ.
ಬಂಟನ?
ಹ್ಞೂ ರೀ,
ಏನೇವ ಬಂಟನ್ ಅಂದ್ರೆ?
ಬೂದಿ ತಗೊಂಡು ಹಾಕ್ತಾರೆ ರೀ ಬಂಟನ್ ಅಂತೇಳಿ. ಹಿಂಗೆ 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 ಉದ್ದಕ್ಕೆ ಹಾಕಿ ಹಿಂಗೆ ಹಾಕ್ತಾರೆ,
ಹ್ಞೂ, ಹಂಗಾಕಿ.
ಬಂಟನ್ ಮಾಡ್ತಾರೆ.
ಹ್ಞೂ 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 ಹ್ಞೂ.
ಮತ್ತು ಗುಗ್ಗರಿ ಹಾಕ್ತಾರೆ 5 ದಿನ್ಸನು.
ಗುಗ್ಗರಿ ಹಾಕ್ತಾರೆ.
ಗುಗ್ಗರಿ ಹಾಕಿ ಕಣಕ್ಕೆ ಉಗ್ತಾರೆ.
ಕಣಕ್ಕೆ ಗುಗ್ಗರಿ ಉಗ್ಬೇಕನು?
ಹ್ಞೂ,
ಯಾಕೆ ಅದನ್ನ ಯಾಕೆ ಹೋಗ್ತಾರೆ ಹಂಗೆ?
ಏನು ರೀ ಹಿಂದಕ್ಕೆ ಮಾಡ್ಕ್ಯಂತ ಬಂದಾರಲ್ರಿ ಮೊದ್ಲಿದ್ದಾನೆ.
ಸಂಪ್ರದಾಯ ಇದು ಐತಿ ಮೊದ್ಲಿಂದನ. 5 ದಿನಸದ ಗುಗ್ಗರಿ ಉಗ್ಬೇಕು ಅದ್ರಾಗ.
ಹ್ಞೂ ರೀ, ಮೊದ್ಲಿದ್ದಾನೆ ಐತ್ರಿ.
ಉಗ್ಗಿ ಆಮೇಲೆ ಬಳ್ಕೋಬೇಕನ?
ಇಲ್ರಿ, ಬಿಟ್ಟು ಬಿಡೋದು ಹಂಗೆ ಬಿಟ್ಟು ಬಿಡೋದ್ರಿ, ಬಿಟ್ಟು ಬಿಡೋದ.
ಹ್ಞೂ, ಹಂಗೆ ಬಿಟ್ಬಿಡೋದು. ಹ್ಞೂ, ಬಿಟ್ಟು ಅದ್ರ ಮ್ಯಾಲೆ ರಾಶಿ ಹಾಕ್ಬೇಕು, ಇದು ಹಾಕ್ಬೇಕು.
ಹ್ಞೂ, ಸಪ್ಪಿ ತಂದು ಹಾಕ್ಬಿಡೋದು.
ಏನೇನೈತಿ ರಾಶಿ ಮಾಡಕ್ಕೆ ಸೊಪ್ಪಿ ಅದು ಇದು ತಂದು ಒಗಿಬೇಕು ಅದ್ರಾಗ.
ಹ್ಞೂ, ರಾಶಿ ಮಾಡೋಕೆ. ಹಾಂ, ಒಗಿಬೇಕು ರೀ ಅದನ್ನ.
ಹ್ಞೂ
ಆಮೇಲೆ ತೆನೆ ಮುರ್ದು ಮತ್ತು ಅವಾಗ ಗುಂಡು ಹೊಡ್ಯಾರ ರೀ, ಈಗ ಮಿಷನ್ ಆಗ್ಯಾವ.
ಹ್ಞೂ
ಗುಂಡು ಹೊಡಿತಿದ್ರು ಅವಾಗ, ಬೆರ್ಸೋದು ತುರೋದು.
ಹ್ಞೂ.
ಅವಾಗನ ದಾಟಿ ಬಿಡ್ತಿದ್ರು ನೋಡಿರಿ.
ಅವಾಗ
ಈಗ ಏನಿಲ್ಲ, ಮಿಷನ್ ತಂದ್ವನ ಹಾಕಿದ್ವನ ಜೈ ಅನ್ಸ್ಬಿಟ್ವ ಈಗಿನ ಕಾಲದಾಗ.
ಈಗಿನ ಕಾಲದಾಗ. ಹಾಂ ಹ್ಞೂ, ಅದನ್ನ ಮಾಡಕ್ಕೆ 15 ದಿನ ಬೇಕು.
ಅಯ್ಯ ಅದೇ ಕಣ ನಡಿ ಅಂತವು. ಹಾಂ, 15 ದಿನ ಬೇಕು, ಅದನ್ನೇ ಕಣ ಮಾಡ್ತಾರೆ ನಡಿ ಅಂತಕ್ಕಂಥ.
ಇದು 15 ದಿನದ ರಾಶಿ ಆಗಿ ಹೋಗ್ಬಿಡತ್ತೆ.
ಒಂದು ದಿನದಾಗ ಹಾಕುತ್ತನ್ರಿ.
ಒಂದೇ ದಿನದಾಗ ರೀ
ಮತ್ತು ಏನು ಒಂದು ಎರಡು ಮೂರು ಗೂಡಿದ್ರೆ ಒಂದು 10 12 ಮಂದಿ ಕರ್ಕೊಂಬಂದ್ರೆ ಮುರಿದು ಬಿಡ್ತಾರೆ.
ಮುರಿದು ಬಿಡ್ತಾರೆ ದಬಾಶೆ.
ಮತ್ತೆ ಎಲ್ಲೈತ್ರಿ
ಅಲ್ವಾ? ಮತ್ತು ಈಗಿನ ಕಾಲದ ಬೇಷೇನು ಆವಾಗಿಂದ ಬೇಷಮ್ಮ?
ಅವಾಗಿನ ಕಾಲನ ಚಲೋ ರೀ ಒಂದು ಲೆಕ್ಕಕ್ಕೆ. ಈಗ ಎಷ್ಟು ಎಣ್ಣೆ ಹಾಕಿ ಅಡ್ಗೆ ಮಾಡ್ತೀವಿ ರೀ, ಅಡ್ಗೆ ರುಚಿ ಆಗುತ್ತೇನ್ರಿ ಅದು?
ಹ್ಞೂ, ಇಲ್ಲ ಇಲ್ಲ, ಅವಾಗ ಒಗ್ಗರಣೆ ಕೊಡ್ತಿದ್ರಲ್ಲ ನೀವು,
ಹಾಂ, ಚೌಟಿ ಹಾಕಿ ಹಾಕಿ ಕೊಡೋರ್ರಿ.
ಸೌಟ್ನ್ಯಾಗ ಕೊಡ್ತಿದ್ದು ತಟ್ಟೆಗೆ ಎಣ್ಣೆ ಹಾಕಿ ಓಣಿ ತುಂಬ ವಾಸನೆ ಇರ್ತೈತೆ ಅಮ್ಮ ಅದು.
ವಾಣಿ ತುಂಬ ಉಳಿತೈತ್ರಿ.
ಹ್ಞೂ
ಪಾಕಿಲ ಎಣ್ಣೆ ತಂದ್ರೆ ಒಂದು ತಿಂಗಳು ಮಾಡಂತಿದ್ರು.
ಹ್ಞೂ,
ಈಗ ಒಂದು ಪಾಕಿಲ ಎಣ್ಣೆ 2 ದಿನ ಆಗಲ್ಲ, ಆಗಲ್ಲ.
ಹಾಗಾಗಲ್ಲ. ಯಾಕೆ ಹಿಂಗೆ ಯಾಕೆ ಅಮ್ಮ ಇದು?
ಈಗ ಇರೋದು ಹಂಗೈತಲ್ರಿ ದುನಿಯಾ.
ಹ್ಞೂ,
ದುನಿಯಾ ಹಂಗೆ ಇರೋದಕ್ಕೆ ಮತ್ತೀಗ ಕಾಲ್ಮಾನ ಹೆಂಗೆ ಹೆಂಗೆ ಹೋಕ್ಕೋ ಹಂಗೆ ಹಂಗೆ ಹೋಗ್ಬಿಡೋದು, ಹೊಂಟು ಬಿಡೋದ್ರಿ.
ಹಂಗಂಗೆ ಹೊಂಟ್ಬಿಡೋದು. ಹ್ಞೂ ಹ್ಞೂ, ವೃತ್ತಿ ಇಲ್ಲ ಈಗಿನ ಕಾಲದಾಗ.
ಏ ಇಲ್ಲ ಬಿಡ್ರಿ, ಅವಾಗೇನ್ರಿ ಬಾವಿ ನೀರು, ಈಗ ಎಲ್ಲಿದ್ರಿ ಎಲ್ಲಿ ನೀರು ಏನು ತಂದು ಬಿಡ್ತಾವ, ಕುಡ್ದು 12 ರೋಗ ಹಚ್ಕೊಂಡು ಹೋಗ್ಬಿಡೋದು.
ಹ್ಞೂ, ಅಲ್ಲಮ್ಮ ನೀರು ಎಂಥವು ಅದಾವ ಈಗಿನ ಕಾಲದವು?
ಈಗಿನ ನೀರು ಎಲ್ಲ ಹೊಳೆ ನೀರು ಬಿಡ್ತಾರಂತಲ್ರಿ, ಇಂಥವು ನೀರು ಹೆಂಗೆ ಅದಾವ್ರಿ?
ಹ್ಞೂ ಹ್ಞೂ, ಅವು ಒಂಡಿದ್ದಾವಮ್ಮ.
ಹಾಂ, ಮತ್ತೆ ಅವಾಗಿನ ಬಾವಿ ನೀರು ತಿಳಿ ನೀರು, ಮತ್ತು ಅವಾಗಿನ ನೀರ ಬೇರೆ.
ಹ್ಞೂ, ಅಲ್ಲಮ್ಮ ಬಾವಿ ಒಳಗೆ ಸಿಗ್ತಿದ್ವು ನೀರು.
ಹ್ಞೂ ರೀ, ಇದನ್ನು ಕಟ್ಟಾರಲ್ರಿ ಬಸ್ ಸ್ಟ್ಯಾಂಡ್, ಅಲ್ಲಿ ಬಾವಿ ಐತ್ರಿ ಒಂದು,
ಹ್ಞೂನಮ್ಮ, ಬಾವಿ ಇತ್ತು. ಹಾಂ,
ಅಲ್ಲೊಂದು ಬಾವಿ ಐತ್ರಿ. ಆತಾತ ಕಲ್ಯಾಣ ಮಂಟಪ ಮುಂದೆ ರೀ ಅಲ್ಲೊಂದು ಬಾವಿ ಐತ್ರಿ.
ಹ್ಞೂ ರೀ. ಹ್ಞೂ
ಮ್ಯಾಕ ದ್ಯಾಮಮ್ಮನ ಗುಡಿ ತಕ ಒಂದು ಬಾವಿ ಐತ್ರಿ, ಅದು ಬಗ್ಗಿಸಿ ಅದ ಅದು.
ಹ್ಞೂ ಹ್ಞೂ
ಆ ಊರು ಮಂದಿ ತಂದ್ರೆ ನೀರು ಸವಿತಿದ್ದಿಲ್ಲ ರೀ ಅದಕ್ಕೆ, ಉಕ್ಕಿನ ಗುಂಡು ಜಡದು ಬಿಟ್ರ ಅದಕ್ಕೆ ತುಂಬುತ್ತಿದ್ದು ಬಾವಿ.
ಹ್ಞೂ, ಅಂದ್ರೆ ಆ ಥರ ಚಳಿ ಬರ್ತೈತೆ ನೀವು ಅದು, ಅದಕ್ಕೆ ಬಂದ್ ಮಾಡಿಬಿಟ್ರೆ ಅದನ್ನು.
ಹ್ಞೂ, ಅದನ್ನ ಉಕ್ಕಿನ ಗುಂಡು ಜಡದು ಬಂದ್ ಮಾಡ್ಯಾರ ರೀ.
ಹ್ಞೂ,
ನೀರು ನೀರು ಅಂದತ್ನಾಗ ಹುಡುಕ್ತಾರೆ, ಅದು ಎಲ್ಲಿ ಸಿಗ್ಬೇಕು ರೀ?
ಈಗ ಎಲ್ಲಿ ಅದು? ಈಗ ಆ ಚಳಿನೂ ಹೋಗೈತಿ ಈಗ ಅದು.
ಹೋಗೈತ್ರಿ,
ಯಾಕೆ ಗುಂಡು ತೆಗೆದ್ರೂ ಬರಗಲ್ಲ ಈಗ ಅದು.
ಬರಗಿಲ್ರಿ. ಅಲ್ಲಿ ಇನ್ನು ಇವರು ಅಂಗಡಿಯವ್ರ ಮಂದಿ ಬೋರ್ ಹಾಕ್ಸ್ಯಾರಲ್ರಿ, ಆ ಜಲ ಜಗ್ಗಿ ಬಿಟ್ಟೈತ್ರಿ ಅದು.
ಯಾಕಂದ್ರೆ ಒಳಗೆ ಸಾವಿರಾರು ಫೂಟ್ ನೀರು ಹೋಗ್ಬಿಟ್ಟೈತಿ ಈಗ. ಹ್ಞೂ ನಿಮ್ಮ
ನೀರು ಇಲ್ರಿ, ಆ ನೀರು ಗನಸೀರಿ ಅದು ಬಾಯಾನ ನೀರು.
ಬಾವ್ಯಾನ ನೀರು.
ಹ್ಞೂ,
ಈಗ ಬೋರ್ವೆಲ್ ನೀರು ಹೆಂಗೈತಿವ?
ಈ ಬರೀ ನೀರು ಜಡ್ ಬಿಡ್ರಿ ಅವು 12 ರೋಗ ಇವು.
ಜಡ್ಡು.
ಹಾಂ, 12 ರೋಗ ಇವು ಬರೀ ನೀರು.
ಹ್ಞೂ ಹ್ಞೂ, ಹಾಗೆ ನೀರು ಕುಡಿದ್ರೆ ಮೊಣ್ಕಾಲು ನೋವು ಇದ್ದಿಲ್ಲವ?
ಯಾ ಮೊಣ್ಕಾಲು ನೋವು ಇದ್ದಿಲ್ಲ, ಏನಿದ್ದಿಲ್ಲ ಬಿಡ್ರಿ. ಈಗ ಎಲ್ಲ ಮೊಣ್ಕಾಲು ನೋವು ನಡ ನೋವು ಅಂತೇಳಿ ಆ ಯಾಯಿ ಮಾಡ್ಬೇಕು, ಈ ಯಾಯಿ ಮಾಡ ಸಾಯ ಅಂತ ದುಡ್ದು ಬಂದ್ರೆ ಯಾ ಯಾಯಿ ಇದ್ದಿಲ್ಲ, ಏನಿದ್ದಿಲ್ಲ.
ಹ್ಞೂ,
ಜಡ್ ಬಂದವ್ರಿಗೆ ಒಂದು ಗುಳಿಗೆ ತಂದು ಕೊಡ್ತಿದ್ದಿಲ್ಲ ರೀ ಅವಾಗಿನ ಕಾಲ.
ಆವಾಗಿನ ಕಾಲದ. ಮತ್ತು ಜಡ್ ಬಂದ್ರೆ ಹೆಂಗೆ ಮಾಡ್ತಿದ್ರಿ ಅವ?
ಎದ್ದೇಳ್ತಾರ ಬಿಡು ನುಚ್ಚು ಮಜ್ಜಿಗೆ ಕುಡ್ದು ಅಂತಿದ್ರು.
ಬರೀ ನುಚ್ಚು ಮಜ್ಜಿಗೆ?
ಹಾಂ, 2 ದಿನ ಬೇಸರಾಗಿತ್ತು ಮಕ್ಕತ್ತಾರ. ಮರ್ದಿನ ನುಚ್ಚು ಮಜ್ಜಿಗೆ ಕುಡ್ದು ಎದ್ದೇಳ್ತಾರ ಬಿಡು ಅಂತಿದ್ರು. ಒಂದು ಗುಳಿಗೆ ತರ್ತಿದ್ರು, ಅವನ್ ಸೂಜಿ ಮಾಡಿಸ್ತಿದ್ದಿಲ್ಲ.
ಏನಿಲ್ಲ.
ಏನಿಲ್ರಿ ಈಗಿನ ಕಾಲಕ್ಕೆ ಎಲ್ಲದು ಗುಳಿಗೆ ಎಲ್ಲದು.
ಹಂಗಾರೆ ಆಗಿನ ಕಾಲನ ಬೇಷಂತೀಯವ.
ಅವಾಗಿಂದ ಮಾಡಿದ್ದಿಲ್ರಿ, ಅವಾಗಿಂದ ಚಲೋ ಬಿಡ್ರಿ ಸೊಂಟಿ ನುಚ್ಚು ಉಂಡದ್ದು. ಈಗೇನು ಅಕ್ಕಿಯನ್ನು ನಾಯಿ ತಿನ್ನೋಲು. ಅವಾಗ ಯಾರು ಒಂದು ಸ್ವಲ್ಪ ಅಕ್ಕಿಯನ್ನ ಮಾಡಿ ನಮ್ಗಿಟ್ಟು ಕೊಡ್ತಾರೇನಂತ ಅವ್ರನ್ನ ಕಾಯ್ತಿದ್ವಿ. ಈಗ ಅದು ಅಕ್ಕಿಯನ್ನು ಬೇಸರ ಆಗೈತಿ.
ಬೇಸರ ಆಗೈತೆ.
ನಾಯಿ ತಿನ್ನೋಲು ಮತ್ತೆ ಮನುಷ್ಯರು ಬಂದೈತಿ.
<laughs> ಅರೆ ಬಾಪ್ರೆ.